ಹಸುಗಳಿಗೆಲ್ಲ ಕುಡಿಯೋಕೆ.
ಇವಾಗ ಗೋಶಾಲೆಗೆ ಇನ್ನೊಂದು ಎರಡು ಹಸುಗಳು ಬಿಟ್ಟೋಗೋಣ ಅಂತ ಬಂದಿದ್ದೀನಿ.
ನೀನು?
ನಾವು ಅಮ್ಮ ಕರ್ಕೊಂಡು ಹೋಗ್ತೀನಿ ಬೆಂಗಳೂರಿಗೆ.
ನಮ್ಮ ಹುಡುಗ ನಾನು ಎಷ್ಟು ಲವ್ ಮಾಡ್ತೀನಿ ಗೊತ್ತಾ?
ಜಾಸ್ತಿ ಝೂ ಹತ್ರ ಬರ್ಬೇಡ ಅದ್ರ ಥರ. ಏನಮ್ಮ?
ಬೆಳಗ್ಗೆ 5:30ಗೆ ಎದ್ದು ಒಂದು ಮಂಕ್ರಿ ಸಗಣಿ ಒರೆಸಿ ಒಂದು 1.5-2 ಕಿಲೋಮೀಟ್ರ್ ಒರ್ಸಿ ಕಳಿಸ್ತಿದ್ರು.
ಹಾಂ ಹಾಂ ಹಾಂ.
ಅದು ಹಾಕ್ಬಿಟ್ಟು ಹಸುಗಳಿಗೆ ಮೇವು ತಂದ್ರೇನೆ ಬೆಳಗ್ಗೆ ಹೊತ್ತು ಊಟ, ಇಲ್ಲ ಅಂದ್ರೆ ಊಟ ಕೊಡ್ತಿದ್ದಿಲ್ಲ ನಮ್ಗೆ.
ಬೆಳಗ್ಗೆನೇ ಊಟ, ಟಿಫನ್ ಇರಲಿಲ್ಲ ಅವಾಗ.
ಟಿಫನ್ ಗಿಫನ್ ಏನೋ ರೊಟ್ಟಿ.
ಸರಿ, ಎಷ್ಟು ಹಸುಗಳಿದೆ?
ಬೆಳಗ್ಗೆನೇ ಮುದ್ದೆ ರೊಟ್ಟಿ.
ಹ್ಞೂ.
1200, 1200,
1200 ಇದೆಯಾ?
1200 ಹಸುಗಳಿದಾವೆ ಸರ್. ಹಾಂ, ಓಕೆ ಓಕೆ.
ಹಾಂ.
ಇವಾಗ ಜನಗಳು ಸಗಣಿ ಸ್ಮೆಲ್ ನೋಡಿ ಅಯ್ಯೋ ಹಂಗೆ ಹಿಂಗೆ ಅನ್ಕೊಂತಾರೆ ಸಿಟಿ ಇರೋರು.
ಏ ನಾವೆಲ್ಲರೂ ಹೆಂಗಪ್ಪ, ನಾವು ಒಂದೊಂದು ಮಂಕ್ರಿ ಸಗಣಿನ ಹಾಕಿ ಇಲ್ವಾ ಡೈಲಿ ವಾರದಲ್ಲಿ 2 3 ದಿವಸ 4 ದಿವಸ ಇದಕ್ಕೆ ಸಾಕ್ತಿದ್ವಿ ಬಾಗ್ಲಲ್ಲಿ.
ನಮಗೆ ಇಲ್ಲೊಂದು ಗಮ್ ಅಂತ ಇದೆ. ಹಾಂ,
ನಾನು ಕಸ ಇನ್ನ ಸಗಣಿ ಹೋಗ್ತೀನಪ್ಪ.
ಅವನು ಸಗಣಿ ಹಾಕ್ತಿದ್ದ ಅಷ್ಟೇ,
ಏಯ್,
ಅವ್ನು ಸಗಣಿ ಹಾಕ್ತಿರ್ತಿಲ್ಲ.
ಬರ್ತಿರಲ್ಲ. ಅದು ಸಗಣಿ ಹಾಕೋದು ಬಾಚಿದ್ದ ಅಲ್ಲ,
ಸಗಣಿ ಎತ್ತಿ ತೋಟಕ್ಕೆ ಎತ್ಕೊಂಡೋಗಿ ಹಾಕಿ ಮಾಡಿ ನಾನು ಮಾಡಿದ್ದೀನಪ್ಪ. ಏನ್ ನೀನು ಒಬ್ನೇ ಅಲ್ಲ,
ಸಗಣಿ ತೋಟಕ್ಕೆ ಹಾಕೋದು, ಇನ್ನೆಲ್ಲಿಗೆ ಹಾಕ್ತಾರೆ?
ನಾನು ಕಸ ಎಲ್ಲ ಬಾಚಿದ್ದೀನಿ ಕೊಟ್ಟಿಗೆಗಳಲ್ಲಿ, ಕೊಟ್ಟಿಗೆ ಕ್ಲೀನ್ ಮಾಡಿದ್ದೀನಿ, ಹಸು ತೊಳೆದಿದ್ದೀನಿ, ಹಸು ಮೇವು ತಂದು ಹಾಕಿದ್ದೀನಿ, ಎಲ್ಲ ಮಾಡಿದ್ದೀನಿ.
ಹಾಂ, ಇದು ರಾಯರಿಗೆ ಹೋಗುತ್ತಲ್ಲ ಹಾಲು, ಇದೇ ಸನಾ?
ಇದೇನಾ?
ಇದೇ ಸ ಫ್ರೆಂಡ್ಸ್ ರಾಯರಿಗೆ,
ಏನು ಮಾಡಲ್ಲ, ಏನು ಮಾಡಲ್ಲ ಬಿಡು.
ಇದೇ ಸ ಫ್ರೆಂಡ್ಸ್ ರಾಯರಿಗೆ ಹಾಲು ಡೈಲಿ ಹಾಲು ಹೋಗುತ್ತೆ. ಇದೇ ಸ ಹಾಲು ಕೊಡೋದು.
ಹಂಗ ಹಂಗ
ನನಗೆ ಬ್ಲಾಗ್ ಮಾಡೋಕ್ಕೆಲ್ಲ ಬರಲ್ಲ, ಇವ್ರ ಜೊತೆ ಸೇರ್ಕೊಂಡು ಇವಾಗ ಕಲಿತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದು ಮಾಡಲಿ.
ಇಷ್ಟೊತ್ತು ಮಾತಾಡಿದ್ದು ನನ್ನ ಹುಡುಗ.
ಹಾಂ, ಕಾಲ
ಹೋಗೋ.
ಕಾಸಿಂದಿ ಬಾ.
ಬರ್ಬೋದಾ?
ಹಾ, ಏನ್ ಮಾಡ
ಆಂಟಿ ಆಂಟಿ ಕರು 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 ನೋಡು.
ಚಿನ್ನು ತಗೋ,
ಅಲ್ಲಿ ಒಬ್ರು ಫೋಟೋ ತೆಗಿ ಬಾ ಇಲ್ಲಿಂದ.
ನೋಡು, ಅವ್ನು ಹೆಂಗ ನಿಂತವ್ರೆ ಅವರು ರಾಯರು ಕಣೆ.
ಓನು ಮನೆ ಓನು ಬಂಗಾರ. ಹಾ.
ಹೌದಾ? ಹಾ, ಮುಟ್ಟಕ್ ಹೋದ್ರೆ ಇದ್ ಮಾಡುತ್ತೆ ಅನ್ಸುತ್ತೆ.
ಏನು ಮಾಡಿಲ್ಲ.
ಏನ್ ಮಾಡಲ್ಲ. ಓಯ್ ದಿವ್ಯಾ, ಬಾಯ್ಲಿ. ಏನಿಲ್ಲ.
ಓ, ಇದ್ರು ಯಾರು ಇದು ಕರ್ಕೊಂಡು ಇದು ಮಾಡ್ಕೊಳಲ್ಲ.
ಹಾಂ, ಇಲ್ಲ ಇಲ್ಲ.
ಹಸುದ್ ಮಾತ್ರ ದೇವ್ರ ರಾಯರಿಗೆ ಹೋಗ್ತಾರೆ.
ಹಾಂ, ರಾಯರು ಮಾಡ್ಕೊ.
ಇನ್ ಯಾವ್ದೋ.
ಇಲ್ಲ ಇಲ್ಲ, ಅಲ್ಲಿ ಮೂರು ಸೆಟ್ ಒಂದೇ ಹಾಲು.
ಹಾ, ಅಲ್ಲಿಗೆ.
ಅಲ್ಲಿಗೆ ರಾಯರು ಮಾಡ್ಕೊ.
ರಾಯರ ಮಠಕ್ಕೆ.
ಹುಳಿ ಹುಳಿ ಹುಳಿ.
ಹಾ ಹಾ, ಇವಾಗ ಹುಣ್ಸೆಹಣ್ಣು ತಿಂತಾ ಇದ್ದೀರಾ?
ಹುಣ್ಸೆ ಹಣ್ಣಲ್ಲ, ಹುಣ್ಸೆ ಚಿಗುರು.
ಚಿಗುರು. ಇದರಿಂದ ಪಲ್ಯ ಮಾಡ್ತಾರಲ್ಲ, ಇದರಿಂದ ಪಲ್ಯ.
ಪಲ್ಯ ಸಾಂಬಾರ್ ಮಾಡ್ಬೇಕು, ಸಖತ್ತಾಗಿರ್ತದೆ.
ಇವ್ರು ಚಿಗುರು ಬಿಡ್ತಾರೆ, ಚಿಗುರು ಚಿಗುರು ಕುದುರೆ ನೋಡೋದು ಅಷ್ಟೇ.
ಏ, ಇದನ್ನ ಇದನ್ನ ತಿಂದ್ರೆ ಚಿಗುರು ಬಿಡ್ತಾರ.
ಚಿಗುರು ತಿಂದ್ರೆ ಚಿಗುರು ಬಿಡ್ತಾರೆ.
ಏನದು ಸಾಂಬಾರ್ ಮಾಡ್ತಾರ ಕಣ ಸಚಿನ.
ಇದ್ರಲ್ಲ.
ಇತ್ತು ಬೆಳೆಕಾಳು ಐತಲ್ಲ, ಅವರೆ ಬೇಳೆ ಇಲ್ಲಾಂದ್ರೆ ಇತ್ತಿ ಬೇಳೆಕಾಳು ಹಸಿದು ಅದು ಹಾಕ್ಬಿಟ್ಟು ಮಸಾಲೆ
ಹಾ ಹಾ, ಸಂತು ಹತ್ರ ಹೋಗ್ಬೇಡ, ಸಂತು
ಬಂತು ಬಂತು
ಮಾಡಿದ್ರೆ
ಕಚ್ಬಿಡುತ್ತೆ.
ಸಾರಥಿ.
ಸಂತ.
ಸಂತು ಕಚ್ಚುತ್ತೆ, ಸಂತು ಕಚ್ಚುತ್ತೆ.
ಯಾರು ಹೇಳಿದ್ದು? ಕಚುತ.
ಹೂನಪ್ಪ, ಕುದುರೆ ಕೈ ಕೊಡ್ಬೇಡ, ಆಮೇಲೆ ಕೈ ಭಯ ಪಡುತ್ತೆ. ವೈಟ್ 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 ಬಾಬಾ.
20 ಕಿಲೋಮೀಟರ್ ಇರೋದು.
ಎಷ್ಟು ನೆಮ್ಮದಿ ಆಗಿರುವಂಥ ಜಾಗ ಇದು. ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ನಿಮ್ಮ ಬಾಳಿನಲ್ಲಿ ನೆಮ್ಮದಿ ಇಲ್ಲವೇ? ರಾಯರ ಮಠಕ್ಕೆ ಬನ್ನಿ, ಗೋಶಾಲೆಗೆ ಬನ್ನಿ, ನಿಮಗೆ ನೆಮ್ಮದಿ.
ನಿಮ್ಮ ಬಾಯಿಲ, ನಿಮ್ಮ ಬಾಳಿನಲ್ಲಿ ಅಂದ.
ಹಾ ಸರಿ, ನಿಮ್ಮ ಬಾಳಿನಲ್ಲಿ ನೆಮ್ಮದಿ.
ಬಾಯಿಯಲ್ಲಿ ನೆಮ್ಮದಿ ಇಲ್ಲ. ಬಾಳಿನಲ್ಲಿ ಕಣೆ ಅದು, ಬಾಯಿಲಲ್ಲ.
ಎಲೆ ಎಲೆ ಹಾಕೋಬಿಟ್ನಲ್ಲ, ತೊದಲ್ತಾ ಇದೆ. ನಿಮ್ಮ ಬಾಳಿನಲ್ಲಿ ನೆಮ್ಮದಿ ಇಲ್ಲವೇ?
ನೆಮ್ಮದಿ ಇಲ್ಲ.
ರಾಯರ ಮಠಕ್ಕೆ ಬನ್ನಿ ಹಾಗೂ ಗೋಶಾಲೆಗೆ ಬನ್ನಿ, ನೆಮ್ಮದಿ ದೊರೆಯುತ್ತದೆ.
ಚಿಕ್ಕ ಹುಡುಗನಲ್ಲಿ ನಾವೇನಾದ್ರು ಬಸ್ಸಿಗೆ ಗಿಸ್ಸಿಗೆ ಹೋಗ್ತಿದ್ರೆ ಕುದುರೆಗಳಲ್ಲಿ ಮೇಸಾರೆಲ್ಲ ರೋಡ್ ಸೈಡಲ್ಲಿ, ಅಮ್ಮ ನಾನು ಹೋಗ್ತೀನಿ ಟಕ್ ಅಂತ ಹಿಂಗ್ ಹೋಯ್ತೀನಿ ನಾನು. ಯಾವಾಗ್ಲೂ ನಾನು ನಾವು ಹೋದಾಗೆಲ್ಲ ರೋಡಲ್ಲಿ ಕುದುರೆಗಳು ಹಾ,
ಕುಣಿಗಲ್ ಕುಣಿಗಲ್.
ಏ, ನಾವು ಅಲ್ಲಿ ಟ್ರಿಪ್ ಹೋದಾಗ ಕುದುರೆ ಇರ್ತೈತೆ ಗೊತ್ತಾ?
ಕುಣಿಗಲೆಲ್ಲ ಜಾಸ್ತಿ ಕುದುರೆಗಳು ಇರ್ತಿದ್ದು ಅವಾಗ.
ಅಲ್ಲ ಕಣಮ್ಮ,
ನೋಡಮ್ಮ ಅದ್ ಹೆಂಗ್ ಹೋಯ್ತೆ ಕುದುರೆ, ಹಂಗೆ ನಾನುವೇ ಅಂತ ಹಿಂಗ್ ಹೋಯ್ತೀನಿ ನಾನುವೇ.
ನಡ್ರಿ ಟಕ್ ಟಕ್ ಅಂತ. ಬೇಡ ಬೇಡ,
ತಿನ್ನ ಏ ಚಿಗುರು ತಿನ್ನಪ್ಪ, ಹುಣ್ಸೆ ಅಂತಾರ ಊಟ ಜೀರ್ಣ ಆಗತ್ತೆ, ತಿನ್ನಲ್ಲ.
ಯಾ ಬೇಡ ಬಾ.
ಚೆನ್ನಾಗೈತೆ.
ನೋಡಿ ಫ್ರೆಂಡ್ಸ್, ರಾಘವೇಂದ್ರ ಸ್ವಾಮಿಗಳು ಇಲ್ಲೇ ಜಪ ಮಾಡಿ ಮನೆಕೊಳ್ತಿದ್ದಂಥ ಜಾಗ ಇದು.
ಪ್ರತಿ ಮಂಗಳವಾರ ಹಾಗೂ ಷಷ್ಠಿ ದಿವಸ ಬೆಳಗ್ಗೆ 11:30 ನಂತರ ನೀವು ಎಲ್ಲೇ ಇದ್ದರೂ ಕೂಡ ಅಲ್ಲಿ ನೋಡ್ಬೋದು. ಎಲ್ಲಿ ನಡೆಯುವಂಥ ಅಭಿಷೇಕಗಳನ್ನು ನೀವು ಅಲ್ಲೇ ನೋಡ್ಬೋದು. ಬಿಚ್ಚಾಲಿ ನಾಗಪ್ಪ ಅಂತ ಯೂಟ್ಯೂಬ್.
ದೇವಸ್ಥಾನ ಅಂತ.
ಪಂಚಮುಖಿ ಆಂಜನೇಯ ಟೆಂಪಲ್.
ಇದು ಬಂದ್ಬಿಟ್ಟು ರಾಯರ್ ಮಠದಿಂದ 18 ಕಿಲೋಮೀಟರ್.
ಬಿಚ್ಚಾಲೆಯಿಂದ,
ರಾಯರ್ ಮಠದಿಂದ 18 ಕಿಲೋಮೀಟರ್.
ರಾಯರ್ ಮಠದಿಂದ 18 ಕಿಲೋಮೀಟರ್ ಇದೆ. ಫಸ್ಟ್ ನಾವು ಬಿಚ್ಚಾಲೆಗೆ ಹೋದ್ವಿ. ಇಲ್ಲ, ಫಸ್ಟ್ ನಾವು ಹೋಗಿದ್ದು ಗೋಶಾಲೆ, ಗೋಶಾಲೆಯಿಂದ ಬಿಚ್ಚಾಲೆ, ಬಿಚ್ಚಾಲೆಯಿಂದ ಪಂಚಮುಖಿ ಟೆಂಪಲ್ಲು. ಟೋಟಲು 3 ಕಡೆ ಬಂದಿದ್ದೀವಿ ಈಗ. ಇನ್ನೂ 2 ಕಡೆ ಪ್ಲೇಸ್ ಇತ್ತು, ಆದರೆ ನಾವು ಅಲ್ಲಿ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಹೋಗ್ಬೇಕು. ಹಾಂ, ನೆಕ್ಸ್ಟ್ ಟೈಮ್ ಬಂದಾಗ ಇನ್ನೂ 2 ಪ್ಲೇಸ್ ಅದನ್ನು ಕವರ್ ಮಾಡಬೇಕು.
ಏನು? ಇವತ್ತು ಆಗಲ್ಲ, ಇದೆ ಲಾಸ್ಟ್. ನಾಳೆ ಬೇರೆ.
ಇದೇ ಲಾಸ್ಟ್ ಇದು. ಇದಾದ್ಮೇಲೆ ಬ್ಯಾಕ್ ಟು ಬ್ಯಾಂಗ್ಳೂರ್.
ಪೂಜಾ ಮಾಡಿಟ್ಟಿರವು ಗರ್ಭಗುಡಿಯಲ್ಲಿ ಮಾತ್ರ ದೊರೆಯುತ್ತವೆ. ಪಂಚಮುಖಿ ಸರ್ವಸಿದ್ಧಿ ಯಂತ್ರ ಬೀಜ ಅಕ್ಷರ ಮಂತ್ರಗಳಾಗಿ.
ಬನ್ನಿ, ಟೆಂಪಲ್ ಇದು.
ಪಾದಗಳು ನಮಸ್ಕಾರ ಮಾಡ್ಕೋಬೇಕಮ್ಮ. ಪಾದ ಉದ್ವಾದ ಆಂಜನೇಯ ಪಾದ.
ಆಂಜನೇಯನ ಪಾದನಾ?
ಹೌದೇ, ರಾಘವೇಂದ್ರ ಸ್ವಾಮಿಗೆ ಮಂತ್ರಾಲಯ ಹೋಲಿಕೆ ದಾರಿ ತೋರಿಸಿದ್ದು ಸ್ವಯಂಭೂ ಉದ್ವಾದ ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದಗಳು.
ಹಾಂ.
ಪಾದ ಮುಟ್ಟಿ ನಮಸ್ಕಾರ ಮಾಡಿ ಕುಂಕುಮ ಹಚ್ಕೊಳ್ಳಿ.
ಹಾಂ ಹಾಂ,
ಆಂಜನೇಯ ನರಸಿಂಹ ಹಯಗ್ರೀವ ವರಹ.
ಬೇಗ ಬೇಗ.
ರಾಯರಿಗೆ ದಾರಿ ತೋರಿಸಿದ್ದು ಸ್ವಯಂಭೂ ಪಂಚಮುಖಿ ಆಂಜನೇಯ ಪಾದಗಳು. ಅಷ್ಟೆಲ್ಲ ಮುಗಿತಲ್ಲ, ಅಲಂಕಾರ ಆಯುಷ್ಯ ಬೆಳಗ್ಗೆ ಬಂದೆ. ಆಯ್ತು, ಆಂಜನೇಯದು ಭಯ ಇರಲ್ಲ, ದೃಷ್ಟಿ ಆಗಲ್ಲ, ಗಾಳಿ ಸೋಕಲ್ಲ, ಪಂಚಮುಖಿ ತಾಯ್ತ. ಶ್ರೀರಾಮ.
ಸ್ವಾಮಿ, ಇದು ತಾಯ್ತಗಳು ಏನಿದು?
ಆಂಜನೇಯ ತಾಯ್ತ ಭಯ ಇರಲ್ಲ, ದೃಷ್ಟಿ ಆಗಲ್ಲ, ಗಾಳಿ ಸೋಕಲ್ಲ, ಸರ್ವಸಿದ್ಧಿ ಅಂತ.
ದೃಷ್ಟಿ ಆಗಲ್ಲ ಅಂದ್ರೆ ಯಾವುದು?
ಬ್ಲ್ಯಾಕ್ ತಾಯ್ತ.
ಹಾಂ ಹಾಂ ಹಾಂ, ಈಗ ನಾವು ದರ್ಶನ ಮಾಡ್ಕೊಂಡ್ ಬರ್ತೀವಿ.
Okay okay.
ನಮ್ಮ ಎಲ್ಲಿ ಗಂಟೆ ಆಯ್ತಮ್ಮ ಟ್ರೈನು?
ಹಾಸನ.
ಹಾಸನ್, ಹಾಸನ್ ಕರೆಕ್ಟಾಗಿ ನೋಡ್ದೆ 11:30ನಾ?
ಹಾ.
ಹ್ಞೂ, 11:30 ಅಂತೆ. ಎಲ್ಲಿದ್ದೀರಾ ಇಲ್ಲಿ ಗೇಟಲ್ಲಿ?